ಒಂದು FDA pass ಆಗಬೇಕು ಅಂದ್ರೆ ಅದರಿಂದ ಎಷ್ಟು ಕಷ್ಟ ಇರುತ್ತೆ ಅಂತ, FDA SDAಗಳು KPSC pass ಆಗಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ, ಟೀಚರ್ ಎಂಟ್ರೆನ್ಸ್ ಬರೆಯೋಕ್ಕೆ 2-3 ವರ್ಷ ಕಷ್ಟಪಟ್ಟು ಆ ಎಕ್ಸಾಮ್ಗಳು ಓದಿ ಓದಿ ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ನಾನು ಒಂದು ಹಳ್ಳಿ ವಿಸಿಟ್ ಹೋಗ್ತೀನಿ ಸರ್ 6 ಗಂಟೆಗೆ ಬೆಳಗ್ಗೆ. ಪಾಪ ನನ್ನ ಜೊತೆ 34 ಗೌರ್ಮೆಂಟ್ ಅಫಿಷಿಯಲ್ಸ್, ಅದರಲ್ಲಿ 7 ಜನ KAS cadre. ಪಾಪ ಯಲಹಂಕ ಬೆಂಗಳೂರಲ್ಲಿ ಮನೆಗಳು ಮಾಡ್ಕೊಂಡಿದ್ದಾರೆ. ನಾನೊಂದು ಆರ್ಡರ್ ಮಾಡಿದ್ರೆ ಪಾಪ ಕಷ್ಟ ಅವ್ರಿಗೆ. 3:30 4ಕ್ಕೆ ಎದ್ದು 6 ಗಂಟೆಗೆ ಅಲ್ಲೆಲ್ಲೋ ಬಾರ್ಡರ್ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಜೊತೆ ಬಂದು ಚಾಪೆ ಮೇಲೆ ಕೂತ್ಕೊಂತಾರೆ. ಬಹಳ ಕಷ್ಟ. ಈಗ ನಾವ್ ಹೆಂಗೂ ಪೊಲಿಟಿಷಿಯನ್ಸು, ನಾವು ಪ್ರಾಮಿಸ್ ಮಾಡಿದೀವಿ, ಜನಕ್ಕೆ ಮುಂದೆ ಹೋಗ್ಲೇಬೇಕು. ಆದ್ರೆ 34 ಆಫೀಸರ್ಸು ಬರೋದಿದೆ ಅಲ್ಲ. ಒಂದ್ಸಲ ಒಬ್ರು ಕಾಲು ಗಂಟೆ ಲೇಟಾಗಿ ಬಂದ್ರು, ಅವ್ರದ್ದು ವಿಚಾರ ಇತ್ತು. ನಾನು ಕೇಳಿದೆ ಏನು ಸರ್ ಅಂದ್ರೆ, ಇಲ್ಲ ಸರ್ ನನ್ನ ಮಗಳು ಅಡ್ಮಿಟ್ ಆಗಿದ್ಲು, ಅವಳಿನ್ನ ಚಿಕ್ಕ ಮಗು, ಮತ್ತು ನಿಮ್ಮ ಪ್ರೋಗ್ರಾಮ್ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿದೆ. ಇದೊಂದು ಮೆಸೇಜ್ ಹೇಳ್ಬಾರ್ದ ಸರ್ ನಾನು ಅಂತ. ನಿಮ್ಗೆ ಹೆಂಗೆ ಕಮ್ಯುನಿಕೇಟ್ ಮಾಡೋದು ಅಂದ್ರೆ ತುಂಬ ಸ್ಯಾಕ್ರಿಫೈಸ್ ಇರುತ್ತೆ. ನೀವು ಸ್ಯಾಲ್ರಿ ನಾವು 30,000, 40,000, 50,000 ಎಷ್ಟು ಕೊಡ್ತೀವೋ ಸರ್ಕಾರದಿಂದ ಗೊತ್ತಿಲ್ಲ. ಇವತ್ತೇನಾದರೂ ಒಂದು ವ್ಯವಸ್ಥೆ ನಡೀತಿದೆ ಅಂದ್ರೆ ನಿಮ್ಮಿಂದ. ನಾವೇನಿದ್ರು ಟೆಂಪರರಿ, ನೀವೇ ಪರ್ಮನೆಂಟ್. ಅಂದ್ರೆ ನನ್ನ ಸ್ಪೀಡ್ ನೋಡ್ತಿದ್ರೆ ನಾನು ಪರ್ಮನೆಂಟ್ ಅನಿಸ್ತಿದೆ. ನಾನು ಪರ್ಮನೆಂಟ್. ನಾನು ನಿಮ್ಗಿಂತ ಒಂದು 15 ವರ್ಷ ಲೇಟಾಗಿ ರಿಟೈರ್ಡ್ ಆಗ್ತೀನಿ ಅಷ್ಟೇ. 60ಕ್ಕೆ ಆಗೋದು ನಾನೊಂದು 75-80ಕ್ಕೆ ಆಗ್ತೀನಿ. ಯಾಕೆಂದ್ರೆ ಕಾನೂನು ನಾವೇ ತರೋದ್ರಿಂದ ಪೊಲಿಟಿಷಿಯನ್ಸ್ಗೆ ಏಜ್ ಲಿಮಿಟ್ ಫಿಕ್ಸ್ ಮಾಡೋದು ಕಷ್ಟ. ಎಲ್ರಿಗೂ ಆಗಲೇ 1 ಅವರ್ ನೀವು ಹೇಳಿದ್ರೆ ಭಾಳಷ್ಟು ಜನ ಭಯ ಬಿದ್ದಿರ್ತಾರೆ, 1 ಅವರ್ ಮಾತಾಡ್ತಾರಂತ. ನಾನೆಲ್ಲ ಪೋಷಕರಿಗೂ ಎಲ್ಲ ತಾಯಂದ್ರಿಗೂ ಎಲ್ರಿಗೂ ಹೇಳೋದಿಷ್ಟೇ, ಸೌಂದರ್ಯವಿದೆ ಎಂದು ಬೀಗ ಬೇಡ, ಮೋನಾಲಿಸಾ ಮಣ್ಣಾಗಿದ್ದನ್ನು ನೋಡಿದ್ದೇವೆ. ಆಸ್ತಿ ಅಂತಸ್ತಿದೆ ಎಂದು ಬೀಗ ಬೇಡ, ಆಗರ್ಭ ಶ್ರೀಮಂತರು ಬೀದಿಗೆ ಬಂದಿದ್ದನ್ನು ನೋಡಿದ್ದೇವೆ. ಸೋತು ಸುಣ್ಣವಾಗಿದ್ದೇನೆಂದು ಹೆದರಬೇಡ, ಸೋತು ಸುಣ್ಣವಾಗಿ ಸಾಮ್ರಾಜ್ಯ ಕಟ್ಟಿದವರನ್ನು ನೋಡಿದ್ದೇವೆ. It's all about the game of the mind. Bougainvillea ಅಂತ ಒಂದು ಫ್ಲವರ್ ಇದೆ ಸರ್. ಈ ಫ್ಲವರ್ ವಿಶೇಷತೆ ಏನ್ ಗೊತ್ತಾ? ನೀವು ನೀರ್ ಹಾಕಿದ್ರೆ ಎಲೆ ಬಿಡುತ್ತೆ, ಫ್ಲವರ್ ಬಿಡಲ್ಲ. ನೀವು ನೀರ್ ಹಾಕ್ಲಿಲ್ಲ ಅಂದ್ರೆ ಅದು ಫ್ಲವರ್ ಬಿಡುತ್ತೆ. ಯಾಕೆ ಗೊತ್ತಾ? ನೀರ್ ಹಾಕದೇ ಇದ್ದಾಗ ಆ ಬಾಗ್ನಿವೆಲ್ಲ ಫ್ಲವರ್ ಹೇಳುತ್ತೆ ಈ ಸಮಾಜಕ್ಕೆ, ಪುಕ್ಸಟ್ಟೆ ನೀರು ನನ್ಗೆ ಯಾಕೆ ಹಾಕ್ತೀಯಾ, ನಾನು ಬ್ಯೂಟಿಫುಲ್ ಫ್ಲವರ್ಸ್ ಬಿಡ್ತೀನಿ, ಅದನ್ನ ನೋಡ್ಕೊಂಡು ನೀರ್ ಹಾಕು, ಪುಕ್ಸಟ್ಟೆ ನೀರು ನನ್ಗೆ ಯಾಕೆ ಬೇಕೆ ಅಂತ. ಆಫ್ಟರ್ ಆಲ್ ಒಂದು ಫ್ಲವರೇ ಅಷ್ಟು ಸ್ವಾಭಿಮಾನದಿಂದ ಹೇಳ್ತಾ ಇರ್ಬೇಕಾದ್ರೆ 17, 18, 20 ವರ್ಷ, 22 ವರ್ಷ ಬಂದಿರೋ ನಮಗೆ ಯಾಕಂತ will power ಬರ್ತಾ ಇಲ್ಲ? ಇಂಗ್ಲೀಷಲ್ಲಿ 100, ಸೈನ್ಸಲ್ಲಿ 100, ಮ್ಯಾಥ್ಸಲ್ಲಿ 100, ಕೆಮಿಸ್ಟ್ರಿಯಲ್ಲಿ 100. ಯಾರಾದ್ರೂ ಬೀದಿ ಎಂಡಲ್ಲಿ ಒಬ್ಬ ರೋಡ್ ರೋಮಿಯೋ ಒಂದು ರ್ಯಾಗಿಂಗ್ ಮಾಡಿದ್ರೆ ಹೆದರ್ತಾರೆ, ಸ್ಯೂಸೈಡ್ ಮಾಡ್ಕೊಂಡು ಬಿಡ್ತಾರೆ. ಹುಡುಗರು ಎಮೋಷನಲಿ ವೀಕ್, ಒಪಿನಿಯನ್ ಒಪಿನಿಯನ್, ಎಲ್ಲರೂ ನಿನ್ನನ್ನು ಒಳ್ಳೆಯವ್ರು ಅನ್ಬೇಕು.
ಎಲ್ರು ಒಳ್ಳೆಯವ್ರು ಅನ್ಬೇಕು, ಹೊಗಳ್ಬೇಕು. ಇದರಿಂದ ಆಚೆ ಬಾ, ಆಚೆ ಬಾ. ಕೆಟ್ಟೋಗಿರೋ ವಾಲ್ ಕ್ಲಾಕೆ ದಿನಕ್ಕೆ 2 ಸಲ ಕರೆಕ್ಟಾಗಿ ಟೈಮ್ ತೋರಿಸ್ತಾ ಇದೆ. ನಮ್ಗೇನಾಗಿದೆ ಲೈಫಲ್ಲಿ? Come out of that illusion. ಅವ್ರಿವ್ರು ಒಪಿನಿಯನ್ ಎಲ್ಲ ಪಕ್ಕಕ್ಕಿಡ್ಬೇಕು. ಈ ಜನರೇಷನ್ ಅಷ್ಟೇ, ಮೊದಲೆಲ್ಲ ಅಷ್ಟೇನು ಇರಲಿಲ್ಲ. ಊರಲ್ಲಿ ಒಂದು ಚಿಕ್ಕ ಅವಮಾನ ಆದ್ರೆ ಅದೇ ದೊಡ್ಡದು. ಈಗ ಸೋಷಿಯಲ್ ಮೀಡಿಯಾ ಯಾರನ್ನ ಹೆಂಗ್ ಬೇಕಾದ್ರೂ ಬೈಬೋದು. ನನ್ನನ್ನೊಬ್ಬ ಉತ್ತರ ಕರ್ನಾಟಕದ ಹುಡುಗ ಬಂದು ಕೇಳ್ದ, ಸರ್ ಪ್ರದೀಪ್ ಸರ್ ನಾನು ನಿಮ್ಮ ಥರ MLA ಆಗ್ತೀನಿ ಅಂತ. ನಾನು ಅವ್ನಿಗೆ ಹೇಳ್ದೆ, ಆಗ್ತೀನಿ ಅಂದ್ರೆ, ಹ್ಞೂ ಸರ್ ಬ್ಯಾಕ್ಗ್ರೌಂಡ್ ಇಲ್ಲ ಆಗ್ತೀನಿ, ಏನು ಬೇಕಾದ್ರೂ ತ್ಯಾಗ ಮಾಡ್ತೀನಿ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ ಕಾಮೆಂಟ್ ಸೆಕ್ಷನ್ ಓದು ಅಂದೆ. ಏನು ಸರ್ ಇಷ್ಟು ಕೆಟ್ಟ ಕೆಟ್ಟದಾಗ ಬೈದಿದ್ದಾರೆ, ಇಷ್ಟು ಕೆಟ್ಟ ಕೆಟ್ಟ ಕೆಟ್ಟದಾಗ ಬೈದ್ರು ನನ್ನ ಮುಖದ ಮೇಲೆ ಮಂದಹಾಸ ಕಡಿಮೆ ಆಗಿಲ್ಲ, ಅದಕ್ಕೆ ಮಗನೇ ವಿಧಾನಸೌಧಕ್ಕೆ ಬಂದಿರೋದು ಅಂತ. ನಾನು ಅವ್ನಿಗೆ ಹೇಳಿದೆ, ಯಾರಾದ್ರೂ ಒಬ್ರು ಏನಾದ್ರೂ ಅನ್ನಂಗಿಲ್ಲ. ಎಲ್ಲಿ ಸರ್ ಎಲ್ಲಿ? ನಿಮ್ಮ ಮಕ್ಕಳನ್ನ ಧೈರ್ಯವಾಗಿ ಬಿಡಿ. ಬಹಳಷ್ಟು ಜನ ಹೆಣ್ಮಕ್ಳು ಅಷ್ಟೇ, ಆಚೆ ಪಾನಿಪುರಿಗೋ ಸ್ನ್ಯಾಕ್ಸ್ಗೋ ಹೋಗಿ ಒಂದು ಅರ್ಧ ಗಂಟೆ ಲೇಟಾಗಿ ಬಂದ್ರೆ ಅಮ್ಮ ಏನಾದ್ರೂ ಪದೇ ಪದೇ ಫೋನ್ ಮಾಡಿದ್ರೆ ಕಟ್ ಮಾಡಿರ್ತಾರೆ. ಅಮ್ಮ ಕೇಳ್ತಾರೆ, ಏನಮ್ಮ ನನ್ನ ಮೇಲೆ ನಿನ್ ಡೌಟಾ, ನಂಬಿಕೆ ಇಲ್ವಾ, ಒಂದು ಅರ್ಧ ಗಂಟೆ ಲೇಟಾಗಿ ಬಂದ್ರೆ ಏನು ಅಂತ ರ್ಯಾಶ್ ಆಗಿ ಮಾತಾಡ್ತಾರೆ. ಒಂದು 25 ವರ್ಷ ಆದ್ಮೇಲೆ ನಿನಗೆ ಮದುವೆ ಆಗಿ ನಿನಗೂ ವಯಸ್ಸಿಗೆ ಬಂದಿರೋ ಮಗಳು ಅರ್ಧ ಗಂಟೆ ಲೇಟಾಗಿ ಬಂದ್ರೆ, ವಯಸ್ಸಿಗೆ ಬಂದಿರೋ ಮಗಳು ಆಚೆ ಹೋಗಿ ಅರ್ಧ ಗಂಟೆ ಲೇಟಾಗಿ ಬಂದ್ರೆ ತಾಯಿಗೆ ಎಷ್ಟು ಅಭದ್ರತೆ ಆಗುತ್ತೆ ಅಂತ ಆವತ್ತು ಅರ್ಥ ಆಗುತ್ತೆ ತಾಯಿ ನಿನಗೆ, ಇವತ್ತೆಲ್ಲ ಅರ್ಥ ಆಗುತ್ತೆ. ಅಮ್ಮಗೆ ಎದುರು ಮಾತಾಡ್ಬಿಡ್ತೀವಿ, ಅಪ್ಪಗೆ ಎದುರು ಮಾತಾಡ್ಬಿಡ್ತೀವಿ. ನಾನಂತೂ ಒಂದು ಹೇಳಬಲ್ಲೆ, ನೀವೇನಾದ್ರೂ ಲೈಫಲ್ಲಾದ್ರೆ ಫಸ್ಟ್ ಕ್ರೆಡಿಟ್ ದೇವ್ರಿಗಲ್ಲ, ನಿಮ್ಮ ಅಪ್ಪ ಅಮ್ಮ ಒಳ್ಳೆತನಕ್ಕೆ ಕೊಡಬೇಕು. ನಾನು 24 ದಿನದಲ್ಲಿ ವಿಧಾನಸೌಧಕ್ಕೆ ಬಂದೆ. ಯಾಕೆ ಗೊತ್ತಾ ಸರ್? ನಮ್ಮಮ್ಮ ಅದೆಷ್ಟು ಪೂಜೆ ಮಾಡಿದ್ಲು, ಎಷ್ಟು ಅರಕೆ ಮಾಡಿದ್ಲು, ಎಷ್ಟು ಉಪವಾಸ ಮಾಡಿದ್ಲು, ನಮ್ಮಪ್ಪ ಎಷ್ಟು ದಾನ ಧರ್ಮ ಮಾಡಿದ್ರು, ಅಪ್ಪ ಅಮ್ಮ ಎಷ್ಟು ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಹೇಳಿ ಸರ್. ಇವತ್ತೇನೋ ಪಬ್ಲಿಕ್ ಲೈಫಲ್ಲಿ ಹೇಳ್ಬೋದು ನಾವು ಕಡ್ದು ಕಟ್ಟೆ ಹಾಕಿದ್ವಿ, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದೆ ಅಂತ. ರಿಯಾಲಿಟಿ ಸ್ಪೀಕಿಂಗ್, ಭಗವಂತ ಯೋಗ್ಯತೆ ಮೀರಿ ಗೆಲ್ಸಿದಾನೆ. ಅದು ನನ್ನ ತಾಯಿ ಮಾಡಿರೋ ಪೂಜೆ, ತಂದೆ ಮಾಡಿರೋ ಒಳ್ಳೆತನ. ನೀವೆಲ್ಲ ಇಲ್ಲಿ ಕುತ್ಕೊಂಡು ಡಿಸ್ಟಿಂಕ್ಷನ್ ಬಂದ್ಬಿಟ್ಟಿದೆ ಅಲ್ಲ, ನೀವೆಲ್ಲ ಕರೆಕ್ಟಾಗಿ ಯೋಚನೆ ಮಾಡಿ, ಈಗೋ ಬಿಟ್ಟು ಯೋಚನೆ ಮಾಡಿ. ಕರೆಕ್ಟಾಗಿ ನಿನ್ನ ಮಾರ್ಕ್ಸ್ ಕಾರ್ಡ್ 95, 96, 88, ಈಗೋ ಬಿಟ್ಟು ನೀನೊಬ್ಬನೇ ಕುತ್ಕೊಂಡು ಆ 10th marks card ಕರೆಕ್ಟಾಗಿ ನೋಡು, ಈಗೋ ಬಿಟ್ಟು ನೋಡು, ನಿನಗೆ ಕಾಡೋ ಪ್ರಶ್ನೆ ಇಷ್ಟ ಹೆಂಗ್ ಬಂತು? ಅಪ್ಪ ಅಮ್ಮ ಮುಂದೆ ಹೇಳ್ಬೋದು, ಇಲ್ಲ ಇನ್ನೂ ಬರ್ಬೇಕಾಗಿತ್ತು, ಇಲ್ಲೂ ಇನ್ನೂ ರಿವ್ಯಾಲ್ಯೂಷನ್ಗೆ ಹಾಕ್ತೀನಿ. ಕರೆಕ್ಟಾಗಿ ಈಗೋ ಬಿಟ್ಟು ಯೋಚನೆ ಮಾಡು, ನಿನಗೆ ಬಂದಿರೋ 98% ಗ್ರೇಟ್ ಅಂತ ನಿನಗೆ ಗೊತ್ತು. ಆದ್ರೆ ಈಗೋ ಪರ್ಮಿಟ್ ಮಾಡಲ್ಲ ಪಬ್ಲಿಕ್ ಲೈಫಲ್ಲಿ. ನಿನಗೆ ಬಂದಿರೋ ಮಾರ್ಕ್ಸ್ ಜಾಸ್ತಿ ಅಂತ ನಿನಗೆ ಗೊತ್ತು, ಆದ್ರೆ ಈಗೋ ಪರ್ಮಿಟ್ ಮಾಡ್ಬೇಕಲ್ಲ. ಅದೆಲ್ಲ ನಿಮ್ಮ ಅಪ್ಪ ಅಮ್ಮ ಗ್ರೇಟ್ನೆಸ್. ಅವ್ರು ಓದಿಸದೆ ಒಳ್ಳೆ ಸ್ಕೂಲ್ಗೆ ಹಾಕದೇನೆ ನೀನ್ ಡಿಸ್ಟಿಂಕ್ಷನ್ ಬಂದ್ಬಿಟ್ಟ, ಟಾಪರ್ ಆಗ್ಬಿಟ್ಟ, ಸುಮ್ ಸುಮ್ನೆ ಗೆದ್ಬಿಟ್ಟ. ಬಹಳಷ್ಟು ಜನ ಏನು ಅಂದ್ರೆ ಇನ್ನೊಂದು 5-6 ವರ್ಷ ಇನ್ನೂ ತಂದೆ ತಾಯಂದ್ರಿಗೆ ಈ ಸತ್ಯ ಗೊತ್ತಾಗ್ಬೇಕು. ನಿಮ್ಮ ಮಕ್ಕಳನ್ನ ಇನ್ನೂ ಚೆನ್ನಾಗಿ ಓದಿಸಿ US ಕಳಿಸಿ, ಕಳಿಸಿ, ಆರಾಮಾಗಿ ಕಳಿಸಿ. ವಿಡಿಯೋ ಕಾಲ್ ಮಾಡ್ತಾರೆ ಅವಾಗ ಅವಾಗ.
ವಿಡಿಯೋ ಕಾಲ್ ಮಾಡ್ತಾರೆ. ಅಟ್ಲೀಸ್ಟ್ ಇಂಡಿಯಾಗ ವಾಪಸ್ ಬಂದು ತೋರಿಸಿರೋ ಹುಡುಗಿನ ಮದುವೆ ಆಗೋದ್ರೆ ಸಾಕವರು. ಬಟ್ ಪೇರೆಂಟ್ಸ್ ಖುಷಿ, ಏನ್ ಮಾಡೋದು, ಮಕ್ಕಳು ಚೆನ್ನಾಗಿರ್ಬೇಕು. ಕನ್ಸರ್ವೇಟಿವ್ ಫ್ಯಾಮಿಲಿಗಳಲ್ಲಿ ಇದ್ರೂ ಸಹ ಹೆಣ್ಣು ಮಕ್ಕಳು ನೀಟಾಗಿ ಡ್ರೆಸ್ ಮಾಡಿ ಮಾಡರ್ನ್ ಆಗಿ ಡ್ರೆಸ್ ಮಾಡಿದ್ರು ಅಪ್ಪ ಅಮ್ಮ ಸಪೋರ್ಟ್ ಮಾಡ್ತಾರೆ, ನನ್ನ ಮಗಳು ಚೆನ್ನಾಗಿರ್ಲಿ ಅಂತ. ಇಂಥ ತಂದೆ ತಾಯಿ ಸ್ಯಾಕ್ರಿಫೈಸ್ಗಳು ಎಷ್ಟೋ ಜನಕ್ಕೆ ಅರ್ಥ ಆಗಲ್ಲ. ತುಂಬಾ ಜನ ಮಕ್ಕಳು ಮಾಡೋ ದೊಡ್ಡ ಮಿಸ್ಟೇಕ್ ಏನ್ ಗೊತ್ತಾ? ನನಗೂ ತುಂಬಾ ಜನ, ಸರ್ ರಿಯಾಲಿಟಿಯಲ್ಲಿ ಬದುಕಿ ಸರ್, ನೀವು ನಿಜವಾಗ್ಲೂ ತುಂಬಾ ಗ್ರೇಟ್ ಸರ್, ಗೌರ್ಮೆಂಟ್ ಎಂಪ್ಲಾಯೀಸು, ಏನೋ ಇರೋದ್ರಲ್ಲಿ ಆರಾಮಾಗಿ ಜೀವನ ಮಾಡ್ತಿದ್ರೆ ಒಂದಷ್ಟು ರಿಟೈರ್ಡ್ ಆದಾಗ ಡಿಪಾಸಿಟ್ ಮಾಡ್ತೀರಾ ಸರ್. 1000 ಎಕರೆ ಮಾಡಿದ್ರು ಸತ್ತೋದಾಗ ಸೆಂಟರಲ್ಲಿ ಹಾಕಿ ಟೆಂಪಲ್ನ ಕಟ್ತಾರೆ ಸರ್, ಮೂಲೆಗೆ ಬಿಸಾಕ್ತಾರೆ. ಅದೇನಾದ್ರೂ 5 ಕೋಟಿ ಹೋದ್ರೆ ಜನರಲ್ ಸ್ಮಶಾನಕ್ಕೆ ಬಿಸಾಕ್ತಾರೆ. ನಿಜ ಅಲ್ವಾ ಸರ್? ಜಮೀನ್ ಏನಾದ್ರೂ 5 ಕೋಟಿಗೆ ಹಾಕಿದ್ರೆ ಅಲ್ಲಿ ಯಾರು ಹಾಕ್ತಾರೆ ಸರ್? ಯಾವತ್ತಾದ್ರೂ ಸಾವಿನ ಮನೆಯಲ್ಲಿ ನೋಡಿದೀರಾ ಸರ್? ಯಾರಾದ್ರೂ 75-80 ವರ್ಷ ಒಬ್ಬ ತಂದೆ ದುಡ್ದು ದುಡ್ದು ಮಕ್ಕಳನ್ನ ಮೊಮ್ಮಕ್ಕಳನ್ನ ಸಾಕಿ ಬೆಳೆಸಿ ಎಲ್ಲ ಹಾಸ್ಪಿಟಲ್ ಸತ್ತೋದ್ರೆ ಮಕ್ಕಳೆಲ್ಲ ಏನ್ ಕೇಳ್ತಾರೆ? ಬಾಡಿ ಎಷ್ಟೊತ್ತಿಗೆ ಬರುತ್ತೆ ಅಂತಾರೆ. ಡ್ಯಾಡಿನ ಬಾಡಿ ಮಾಡಾಕ್ತಾರೆ ಸರ್. ಅಪ್ಪನ ಎಷ್ಟೊತ್ತಿಗೆ ಕರ್ಕೊಂಡ್ ಬರ್ತೀರಾ ಹಾಸ್ಪಿಟ್ಲಿಂದ ಅಂತ ಮಕ್ಕಳೆಲ್ಲೂ ಕೇಳ, ಬಾಡಿ ಎಷ್ಟೊತ್ತಿಗೆ ಬರುತ್ತೆ ಅಂತಾರೆ. ಆ ಮನುಷ್ಯ 80-85 ವರ್ಷ ಅನ್ಕಂಟ್ರೋಲ್ಡ್ BP, uncontrolled diabetic ಮಧ್ಯೆ ಕಂಟ್ರೋಲ್ ಮಾಡೋ ಮಕ್ಕಳು ಮಾತು ಕೇಳಿದರ ಮಧ್ಯೆ ಸತ್ತೋಗಿರ್ತಾನೆ. ಯಾವತ್ತಾದ್ರೂ ತಂದೆನ ಮಲಗಿಸಿರ್ತಾರೆ 75-80 ವರ್ಷ ಸತ್ತೋದ್ರೆ, ಯಾವತ್ತಾದ್ರೂ ಮಕ್ಕಳು ನಮ್ಮಪ್ಪ ಲಾಸ್ಟ್ ಟೈಮ್ ಹಾಕೊಂಡಿರೋ ಶರ್ಟು ನಾನ್ ಆಲ್ಟರ್ ಮಾಡಿ ಹಾಕೊಂತೀನಿ ಅಂತ ಯಾವ ಮಗನೂ ಕಿತ್ತಾಡಿಲ್ಲ. ನಮ್ಮಪ್ಪ ಹಾಕೊಂಡಿರೋ ಬಟ್ಟೆನ ನಾನ್ ಎತ್ತಿಟ್ಕೊಂತೀನಿ ಅಂತ ಯಾರು ಕೋರ್ಟ್ಗೆ ಹೋಗಿಲ್ಲ. ಕೊನೆಯದಾಗಿ ನಮ್ಮಪ್ಪ ಮಲಗಿರೋ ಹಾಸಿಗೆ ನಾನ್ ಇಟ್ಕೊಂತೀನಿ ಅಂತ ಯಾರು ಕೋರ್ಟ್ಗೆ ಹೋಗಿಲ್ಲ. ಮೂರನೇ ದಿನ ತಿಥಿಗೆ ಸೊಮ್ಮಲು ಜಮೀನು ಅಷ್ಟೇ. ಅಷ್ಟೇ ಅಲ್ಲ, ಯಾರು ಅವರಪ್ಪ ಆ ಹಳೆ ಬಟ್ಟೆನ ಎತ್ಕೊಂಡೋಗಿ ತಿಪ್ಪೆಗೆ ಬಿಸಾಕ್ತಾರೆ ಸರ್. ಆ ಹಾಸಿಗೆನ ಯಾರಾದ್ರೂ ಎತ್ತಿರ್ತಾರೆ ಸರ್? ಎತ್ಕೊಂಡು ಹೆಂಗ್ ಎತ್ಕೊಂಡು ಹೋಗೋದು? ಎತ್ಕೊಂಡೋಗಿ ತಿಪ್ಪೆಗೆ ಬಿಸಾಕ್ತಾರೆ ಸರ್. ಕೊನೆಯದಾಗ ಅಪ್ಪ ಮಲಗಿರೋ ಆ ತಲ್ದಿಮ್ನ ಯಾರಾದ್ರೂ ನೀಟಾಗಿ ಹೊತ್ಕೊಂಡೋಗಿ ಬೆಡ್ರೂಮ್ ಅಲ್ಲಿ ಪ್ರಿಸರ್ವ್ ಮಾಡ್ತಾರೆ ಸರ್. ಅವ್ರ ಬಾಡಿ ಮೇಲೆ ಇರೋ ಒಡವೆ ಮಾತ್ರ ಬೇಕು ನಮ್ಗೆ. ಇದೇ ಜೀವನ, ಇದೆಲ್ರಿಗೂ ಅಪ್ಲೈ ಆಗುತ್ತೆ, ನಿಮಗೂ ನನಗೂ ಕೂಡ. ತೀರಾ ಎಮೋಷನಲ್ ಆಗ್ಬೇಡಿ, ಚೆನ್ನಾಗಿರಿ ಸರ್. ಸರ್, ಒಬ್ಬ ರಿಚ್ ಮ್ಯಾನ್ ಮೀನ್ ಹಿಡಿತಾ ಇದ್ನಂತೆ, ಪಕ್ಕದಲ್ಲಿ ಒಬ್ಬ ಬಡವ ಇದ್ನಂತೆ. ರಿಚ್ ಮ್ಯಾನ್ ಒಂದು 65 ವರ್ಷ ಮೀನ್ ಹಿಡಿತಾ ಇದ್ನಂತೆ. ಅವನ್ನ ಕೇಳದ್ನಂತೆ, ನೀನ್ ಲೈಫ್ ಎಲ್ಲ ಹಾಳು ಮಾಡ್ಕೊಂಡಿದ್ಯಾ, ಹಳೆ ಬಟ್ಟೆ ಹಾಕೊಂಡು ಮೀನ್ ಹಿಡಿತಿದ್ನಂತೆ. ಸರ್ ನೀವೇನ್ ಮಾಡಿದ್ರಿ ಸರ್? ನಾನು ಕಷ್ಟಪಟ್ಟು ಹೋದೆ, ಅದಾದ್ಮೇಲೆ ಒಳ್ಳೆ ಕೆಲ್ಸಕ್ಕೆ ಹೋದೆ, ಅದಾದ್ಮೇಲೆ ಕಂಪ್ನಿ ಕಟ್ಟಿದೆ, ಅದಾದ್ಮೇಲೆ ದುಡ್ಡು ಮಾಡಿದೆ, ಅದಾದ್ಮೇಲೆ ಸಂತೋಷವಾಗಿದ್ದೀನಿ. ಲಾಸ್ಟ್ 30 ಇಯರ್ಸ್ ಇಂದ ನನ್ನ ಹೆಂಡತಿ ಮಕ್ಕಳ ಜೊತೆ ನಾನು ಸಂತೋಷವಾಗಿದ್ದೀನಿ. ಹೋಗಿ ಸರ್, ನಿಮಗೂ ನನಗೆ ಏನ್ ಡಿಫ್ರೆನ್ಸ್ ಅಂತ. ಕೆಲವರು ಇದೆಲ್ಲ ಆದ್ಮೇಲೆ ಸಂತೋಷವಾಗಿರ್ತಾರೆ. ಹಳ್ಳಿಗಳ ಕಡೆ ಎಷ್ಟೋ ಜನ ಬಡವರು 30-40 ವರ್ಷದಿಂದ ಹ್ಯಾಪಿಯಾಗಿರ್ತಾರೆ. ಅಮ್ಮಂದ್ರು ಅಷ್ಟೇ. ನಾನೆಲ್ಲ ತಾಯಂದ್ರಿಗೂ ಹೇಳ್ತೀನಿ, ನೋಡಿ, ಒಂದು ಹೇಳ್ತೀನಿ ಮೇಡಮ್, ನಿಮ್ ದೊಡ್ಡ ಮಗ ಅನ್ಕೊಳ್ಳಿ ಮೇಡಮ್, ನನಗೆ ಮದುವೆ ಆದ್ಮೇಲೆ ನನಗೆ ನನ್ನ ಹೆಂಡ್ತಿನೇ ಮುಖ್ಯ ಮೇಡಮ್, ನೀವಲ್ಲ. ಇದು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮಗನಿಗೂ ಅಷ್ಟೇ, ನಾಳೆ ಬೆಳಗ್ಗೆ ನೀನ್ ಹೆಂಡ್ತಿ ಬೇಕಾ ನಾನ್ ಬೇಕಾ ಡಿಸೈಡ್ ಮಾಡು ಅಂತ ಕಿತ್ತಾಡಿದ್ರೆ ನಿಮ್ಮನ್ನು ಬಿಟ್ಟು ಹೋಗ್ತಾನೆ ಅಷ್ಟೇ ಅವನು. ಈ ಸೆಟ್ಲ್ಮೆಂಟ್ಸ್ ಎಲ್ಲ ಮಾಡಕ್ಕೆ ಹೋಗ್ಬೇಡಿ ಅಪ್ಪಿ ತಪ್ಪಿ ಕೂಡ. ಅವ್ನಿಗಿನ್ನೂ ಸೇಫ್ ಆಪ್ಷನ್ ಅದು. ಅವಳು ಬೇಕಾ ನಾನ್ ಬೇಕಾ ಡಿಸೈಡ್ ಮಾಡು ಅಂದ್ರೆ ಹೊರಟೋಗ್ತಾನೆ ಆರಾಮಾಗಿ. ಹಂಗೆಲ್ಲ ಕೇಳಕ್ಕೆ ಹೋಗ್ಬೇಡಿ, ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ. ಹ್ಞೂ ಅಲ್ವಾ ಸರ್? ನಿಜ ಹೇಳ್ತಿ, ಈಗ ನಿಮ್ಮ ಮಗ ನಾನು, ನನಗೆ ನನ್ನ ಹೆಂಡ್ತಿ, ನನ್ನ ಪರ್ಸನಲ್ ಲೈಫೇ ನನಗೆ ಮುಖ್ಯ. ಸಾಕು, 30 ವರ್ಷ ಬೆಳೆಸಿದ್ರೆ ಬಿಡಿ ನನ್ನ ಪಾಡಿಗೆ ನನ್ನನ್ನು ಅಂತೀನಿ. ನಿಮ್ಮ ಮಗ ಹೇಳಲ್ಲ ನಿಮಗೆ, ಅವನ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಅವನಿಗೂ ಮನ್ಸೊಳಗೆ ಖುಷಿಯಾಗಿರುತ್ತೆ, ಸರಿಯಾಗಿ ಹೇಳಿದ್ರು ಸರ್ ಅಂತ. ಹುಡುಗಿರು ಅಷ್ಟೇ, 23-24 ವರ್ಷ ಅಲ್ವಾ? ತುಂಬಾ ಜನ ಹುಡುಗಿರು ಡಿಸ್ಟರ್ಬ್ ಆಗಿ ಯಾರನ್ನಾದ್ರೂ ಪ್ರೀತಿಸಿದ್ರೆ ಹೇಳ್ತಾರೆ, ಯಾಕಿಂತವನ್ನ ಲವ್ ಮಾಡಿದೆ ಅಂದ್ರೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು 24 ವರ್ಷ ನಿಮ್ಮ ಅಪ್ಪ ಅಮ್ಮಗೆ ಅರ್ಥ ಆಗಿಲ್ಲ ತಾಯಿ ನೀನು. ಒಂದಿನ ಕೋಪ ಮಾಡ್ಕೊಂತೀಯ, ಒಂದಿನ ನಗ್ತೀಯ, ಒಂದಿನ ಹೈಪರ್ ಆಕ್ಟಿವ್ ಆಗಿರ್ತೀಯ, ಒಂದಿನ ಡಿಪ್ರೆಸ್ ಆಗ್ತೀಯ, ಒಂದಿನ ಸುಮ್ಮನೆ ಕಾರಣ ಇಲ್ಲದೆ ಅಳ್ತೀಯ. ನಿಮ್ಮ ಅಪ್ಪ ಅಮ್ಮ ಕೈಲಿ 24 ವರ್ಷದಿಂದ ನಿನ್ನ ಅರ್ಥ ಮಾಡ್ಕೊಳಕ್ ಆಗಿಲ್ಲ ತಾಯಿ. ಕಾಲೇಜ್ ಲೈಫಲ್ಲಿ ಅವ್ನು ಯಾರಿಗೋ ಹೆಂಗ್ ನೀನ್ ಅರ್ಥ ಆಗಕ್ ಸಾಧ್ಯ? ನೆವರ್, ನೆವರ್ ಆಗಿರಲ್ಲ ಸರ್. ಬೆಂಗಳೂರಲ್ಲಿ ಯಾಕೆ ಚೌಲ್ಟ್ರಿಗಳು ಕಟ್ತಿದ್ದಾರೆ ಗೊತ್ತಾ ಸರ್?